ನಮಸ್ಕಾರ ಜೀತ್ ಮೀಡಿಯಾ ನೆಟ್ವರ್ಕ್ ಯೂಟ್ಯೂಬ್ ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ ಮನೆಯಿಂದ ಹೊರಡೋ ಮುನ್ನ ಚಿಟಿಕೆ ಅರಿಶಿನ ಇಲ್ಹಾಕ್ ನೋಡಿ ಆ ದಿನದ ಎಲ್ಲಾ ಕೆಲಸಗಳು ಸಕ್ಸಸ್ ಆಗೋದು ಗ್ಯಾರಂಟಿ ಅನ್ನೋ ರಹಸ್ಯದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗ್ ತಿಳಿಸ್ಕೊಡ್ತಾ ಇದ್ದೀನಿ ಹಾಗೇನೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ ನಾರಾಯಣರ ಸಮೇತ ನಮ್ಮ ಮನೆಗೆ ಬಂದು ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ ನೀವು ಮನೆಯಿಂದ ಏನಾದರೂ ಕೆಲಸಕ್ಕೆ ಅಂತ ಹೊರಟಾಗ ಆ ಕೆಲಸ ಯಶಸ್ವಿಯಾಗಲಿ ಅಂತ ಅನ್ಕೊಂಡೇ ಹೊರಡ್ತೀರಾ ಅಕಸ್ಮಾತ್ ಆಗದೆ ಹೋದ್ರೆ ಅನ್ನೋ ಆತಂಕನೂ ಇರುತ್ತೆ ಅದಕ್ಕೆ ಈಗ ನಾವು ನಿಮಗೆ ಒಂದು ಅದ್ಭುತವಾದ ಉಪಾಯವೊಂದನ್ನು ಹೇಳ್ತಾ ಇದ್ದೀವಿ ಇದು ತಂತ್ರಶಾಸ್ತ್ರದಲ್ಲಿ ಉಲ್ಲೇಖವಾಗಿರುವಂತಹ ಉಪಾಯ ಇಂತಹ ಅನೇಕ ಉಪಾಯಗಳನ್ನ ಈ ಶಾಸ್ತ್ರಗಳಲ್ಲಿ ಹೇಳಲಾಗಿದೆ ಅದು ನಮಗೆ ಗೊತ್ತೇ ಇರೋದಿಲ್ಲ ಅಂತಹ ಕೆಲ ಉಪಾಯಗಳನ್ನು ನಾವು ಅಧ್ಯಯನ ಮಾಡಿ ನಿಮ್ಮ ಮುಂದೆ ಆಗಾಗ ಒಂದೊಂದನ್ನು ಹೇಳ್ತಾ ಇರ್ತೀವಿ ನೀವು ಅವುಗಳನ್ನ ಗಮನ ಇಟ್ಟು ಕೇಳಿಸ್ಕೊಂಡು ನಾವು ಹೇಳ್ದ ಹಾಗೆ ಮಾಡ್ತಾ ಹೋಗಿ ಆಗ್ನೋಡಿ ನಿಮ್ಮ ಜೀವನದಲ್ಲಿರುವಂತಹ ಅದೆಷ್ಟೋ ಸಮಸ್ಯೆಗಳು ಹೇಗೆ ಮಂಗಮಾಯವಾಗಿ ಹೋಗುತ್ತೆ ಅಂತ ಈಗ ನಾವು ಈ ವಿಡಿಯೋದಲ್ಲಿ ನೀವು ಮನೆಯಿಂದ ಯಾವ ಕೆಲಸಕ್ಕಾದ್ರೂ ಹೊರಟಾಗ ನೀವು ಏನೇನ್ ಮಾಡಬೇಕು ಅನ್ನೋದನ್ನ ಹೇಳ್ತೀವಿ ಅದಕ್ಕೆ ಈ ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ ಪ್ರತಿಯೊಂದು ವ್ಯಕ್ತಿಯ ದೇಹದ ಸುತ್ತಲೂ ಕಣ್ಣಿಗೆ ಕಾಣದಂತಹ ಒಂದು ಶಕ್ತಿ ಇದೆ ಅದಕ್ಕೆ ಔರ ಅಥವಾ ಸೆಳವು ಅಂತ ಕರೆಯಲಾಗುತ್ತೆ ಧಾರಾವಾಹಿ ಅಥವಾ ಸಿನಿಮಾಗಳಲ್ಲಿ ಯಾರನ್ನಾದರೂ ದೇವರು ಅಥವಾ ದೈವ ಪುರುಷ ಅಂತ ತೋರಿಸುವಾಗ ಅವರ ಸುತ್ತಲೂ ಒಂದು ವಿಶೇಷ ಬೆಳಕಿನ ಎಫೆಕ್ಟ್ ಕೊಟ್ಟಿರ್ತಾರೆ ವಾಸ್ತವದಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯ ಸುತ್ತಲೂ ಅದೇ ರೀತಿಯ ವಿಶೇಷ ಶಕ್ತಿ ಆವರಿಸಿಕೊಂಡಿರುತ್ತೆ ಆ ಶಕ್ತಿ ಅಂತಿಂಥ ಶಕ್ತಿಯಲ್ಲ ಅದು ಸುತ್ತಮುತ್ತಲಿನ ವಾತಾವರಣದಲ್ಲಿರುವಂತಹ ಧನಾತ್ಮಕ ಅಂಶ ಹಾಗೂ ಋಣಾತ್ಮಕ ಅಂಶವನ್ನ ಬೇಗ ಸೆಳೆದಿಟ್ಕೊಳ್ಳುವಂತಹ ಶಕ್ತಿ ನೀವು ಗಮನಿಸಿದ್ದೀರಾ ಕೆಲವರು ಜೀವನದಲ್ಲಿ ಸದಾ ಖುಷಿ ಖುಷಿಯಾಗಿರ್ತಾರೆ ಅವರು ಯಾವುದೇ ಕೆಲಸ ಕೈ ಹಾಕಿದ್ರು ಅದು ಸಕ್ಸಸ್ ಆಗ್ತಾ ಇರುತ್ತೆ ಅದಕ್ಕೆ ಕಾರಣ ಅವರ ಸುತ್ತಲೂ ಇರುವಂತಹ ಆ ಅವರ ಧನಾತ್ಮಕ ಶಕ್ತಿಯನ್ನ ಹಿಡಿದಿಟ್ಕೊಂಡಿರುತ್ತೆ ಇನ್ನೂ ಕೆಲವರು ಜೀವನದಲ್ಲಿ ಏನೇ ಕೆಲಸ ಮಾಡಿದ್ರು ಅದು ಫೇಲ್ ಆಗ್ತಾ ಇರುತ್ತೆ ಅದಕ್ಕೆ ಕಾರಣ ಅದೇ ಅವರ ಋಣಾತ್ಮಕ ಶಕ್ತಿಯನ್ನ ಹಿಡಿದಿಟ್ಕೊಂಡಿರುತ್ತೆ ಇದೇ ರೀತಿ ಇನ್ನೂ ಅನೇಕ ಶಕ್ತಿಗಳನ್ನ ದೇಹದ ಈ ಅವರ ಹಿಡ್ದಿಟ್ಕೊಳ್ತಾ ಇರತ್ತೆ ನೀವು ದೇವಸ್ಥಾನಕ್ ಹೋದಾಗ ನಿಮ್ಮ ಮನಸ್ಸು ಒಮ್ಮಿಂದೊಮ್ಮೆಲೆ ಎಷ್ಟು ಬಿಡುತ್ತೆ ಅನ್ನೋದನ್ನ ಗಮನಿಸಿದಿರಾ ಕೆಲವರಂತೂ ಜೀವನದಲ್ಲಿ ನೆಮ್ಮದಿಯೇ ಇಲ್ಲ ಅಂತ ಅನ್ಕೊಂಡಾಗ್ಲೆಲ್ಲ ದೇವಸ್ಥಾನಕ್ ಹೋಗಿ ಕೆಲ ನಿಮಿಷಗಳ ಕಾಲ ಅಲ್ಲಿ ಕಳೆದು ಬರ್ತಾರೆ ಇದಕ್ಕೆ ಕಾರಣ ದೇವಸ್ಥಾನದೊಳಗಿರುವಂತಹ ಧನಾತ್ಮಕ ಅಂಶ ಮನುಷ್ಯನ ಸುತ್ತಲೂ ಇರುವಂತಹ ಸೆಳವಿನ ಮೇಲೆ ಆ ರೀತಿಯಾದಂತಹ ಪ್ರಭಾವ ಬೀರುವಂತೆ ಮಾಡುತ್ತೆ ಹಾಗೇನೆ ನಕಾರಾತ್ಮಕ ಶಕ್ತಿ ಎಲ್ಲಿ ಹೆಚ್ಚಾಗಿರುತ್ತೋ ಆ ಜಾಗಗಳಿಗೆ ಹೋಗ್ನೋಡಿ ಅಲ್ಲೂ ಹೇಗೆ ನಿಮ್ಮ ಮನಸ್ಸು ಒಮ್ಮಿಂದೊಮ್ಮೆಲೆ ಬದ್ಲಾಗ್ತಾ ಹೋಗುತ್ತೆ ಯಾವುದೋ ಚಿಂತೆ ಭಯ ಆತಂಕ ಮನಸ್ಸಿನಲ್ಲಿ ಆವರಿಸಿಕೊಳ್ಳುತ್ತೆ ನಿಮಗೂ ಈ ಅನುಭವ ಆಗಾಗ ಆಗ್ತಾ ಇರತ್ತೆ ಅಲ್ವಾ ಈ ಔರಾವಿನ ಶಕ್ತಿ ಕೇವಲ ಮನುಷ್ಯ ದೇಹದ ಸುತ್ತಲೂ ಮಾತ್ರ ಇರೋದಿಲ್ಲ ಪ್ರಾಣಿ ಪಕ್ಷಿ ಹಾಗೂ ವಸ್ತುಗಳ ಸುತ್ತಲೂ ಕೂಡ ಇದು ಆವರಿಸಿಕೊಂಡಿರುತ್ತೆ ಇದೇ ಶಕ್ತಿ ಅನೇಕ ಸಮಸ್ಯೆಗಳಿಂದ ಮುಕ್ತಿ ಪಡೆಯೋದಕ್ಕೆ ಸಹಾಯ ಮಾಡುತ್ತೆ ಇದ್ರ ಬಗ್ಗೆ ಸಾಮಾನ್ಯ ಜನರಿಗೆ ಏನೂ ಗೊತ್ತಿರಲ್ಲ ತಂತ್ರ ಮಾಡುವವರಿಗೆ ಮಾತ್ರ ಇದ್ರ ಬಗ್ಗೆ ಚೆನ್ನಾಗಿ ಗೊತ್ತಿರುತ್ತೆ ಇವರೆಲ್ಲ ಇದೇ ಸೆಳವಿನ ಶಕ್ತಿಯಿಂದಲೇ ಮಂತ್ರವನ್ನ ಮಾಡಿ ಅಸಾಧ್ಯವಾಗಿರೋ ಕೆಲಸವನ್ನ ಮಾಡ್ತಿರ್ತಾರೆ ಪ್ರತಿಯೊಬ್ಬ ಮನುಷ್ಯನ ದೇಹ ಏಳು ಅಭಾಮಂಡಲ ಚಕ್ರಗಳಿಂದ ಸೃಷ್ಟಿಯಾಗಿದೆ ಇದರಲ್ಲಿ ಒಂದೇ ಒಂದು ಚಕ್ರ ದುರ್ಬಲ ಆಗಿದ್ರೂ ಮನುಷ್ಯ ದೈಹಿಕವಾಗಿ ಹಾಗೂ ಮಾನಸಿಕವಾಗಿ ಕುಗ್ಗಿ ಹೋಗಿರ್ತಾನೆ ಅದರಲ್ಲೂ ಮಣಿಪುರ ಚಕ್ರದಲ್ಲಿ ಚೂರೇ ಚೂರು ದೋಷಗಳಿದ್ರೂ ಕೂಡ ಮನುಷ್ಯ ಒಂದಿಲ್ಲೊಂದು ಸಮಸ್ಯೆಯಿಂದ ಒದ್ದಾಡಬೇಕಾಗುತ್ತೆ ದುಡ್ಡಿನ ಸಮಸ್ಯೆ ಸಾಲದ ಸಮಸ್ಯೆ ಆರೋಗ್ಯದ ಸಮಸ್ಯೆ ಇದೆಲ್ಲದರ ಜೊತೆಗೆ ಅದೃಷ್ಟ ಅಂತೂ ಆ ವ್ಯಕ್ತಿಗೆ ಹೇಗೆ ಕೈ ಕೊಟ್ಟಿರುತ್ತೆ ಅಂತಂದ್ರೆ ಯಾವ ಕೆಲಸ ಆರಂಭ ಮಾಡಿದ್ರು ಅದು ಅಲ್ಲೇ ನಿಂತು ಹೋಗ್ತಾ ಇರುತ್ತೆ ಇದೇ ಮಣಿಪುರ ಚಕ್ರದಲ್ಲಿ ಧನಪ್ರಾಪ್ತಿಯಾಗುವಂತಹ ಯೋಗವೂ ಇರುತ್ತೆ ಇದೇ ಚಕ್ರದಲ್ಲಿ ಮಹಾಲಕ್ಷ್ಮಿ ಹಾಗೂ ವಿಷ್ಣು ವಿರಾಜಮಾನರಾಗಿರುತ್ತಾರೆ ಇದೇ ರೀತಿ ಮನುಷ್ಯನ ದೇಹದಲ್ಲಿರುವ ಮೂಲಾಧಾರ ಚಕ್ರ ದುರ್ಬಲ ಆಗಿದ್ರೆ ಆ ವ್ಯಕ್ತಿಗೆ ಶತ್ರುಗಳು ಒಮ್ಮಿಂದೊಮ್ಮೆಲೆ ಹೆಚ್ಚಾಗ್ತಾ ಹೋಗ್ತಿರ್ತಾರೆ ಇವರು ಶತ್ರು ಕೊಡುವಂತಹ ಕಾಟಕ್ಕೇನೆ ರೋಸಿ ಹೋಗಿರ್ತಾರೆ ಇದೇ ಮೂಲಾಧಾರ ಚಕ್ರ ಮಹಾಕಾಳಿಯ ಸ್ಥಾನವಾಗಿದೆ ಆದ್ರಿಂದ ಮೂಲಾಧಾರ ಚಕ್ರ ಬಲಿಷ್ಠ ಆಗಿದ್ದವರೆಲ್ಲರೂ ಕೂಡ ಯಾವತ್ತೂ ಶತ್ರುವಿಗೆ ಭಯ ಪಡೋದಿಲ್ಲ ಬದಲಾಗಿ ಶತ್ರುಗಳೇ ಇವರಿಂದ ದೂರ ಇದ್ಬಿಡ್ತಾರೆ ಬಿಡ್ತಾರೆ ಕಾರಣ ಮಹಾಕಾಳಿಯ ಆಶೀರ್ವಾದ ಇರುವಂತಹ ಭಕ್ತರಿಗೆ ಹಾನಿ ಮಾಡೋದಿರ್ಲಿ ಅವರತ್ತ ನೋಡಿದ್ರು ಕೂಡ ತಾಯಿ ಮಹಾಕಾಳಿ ಅವರನ್ನ ನಾಶ ಮಾಡ್ಬಿಡ್ತಾಳೆ ಆದ್ರಿಂದ ವೀಕ್ಷಕರೇ ನೀವು ಮನೆಯಿಂದ ಹೊರಗಡೆ ಹೋಗ್ತಿದ್ರೆ ಅದು ಕೂಡ ಹಣಕಾಸಿನ ವ್ಯವಹಾರ ಆಗಿದ್ರೆ ನೀವು ಮಾಡ್ಬೇಕಾಗಿರುವಂತ ಕೆಲ ಕೆಲಸಗಳಿವೆ ಅದರಲ್ಲೂ ನೀವು ಕೆಲವೊಮ್ಮೆ ಯಾವ್ದಾದ್ರೂ ಕೆಲಸಕ್ಕೆ ಹೊರಡುವಾಗ ಅದೃಷ್ಟ ಇದ್ರೆ ಇವತ್ತು ಈ ಕೆಲಸ ಆಗೇ ಆಗುತ್ತೆ ಅಂತ ಅನ್ಕೊಳ್ತೀರಾ ಅಲ್ವಾ ಇವತ್ತು ಈ ಕೆಲಸ ಆದ್ರೆ ಇನ್ಮುಂದೆ ನನಗೆ ದುಡ್ಡಿನ ಸಮಸ್ಯೆನೇ ಇರೋದಿಲ್ಲ ಅಂತ ಅನ್ಕೊಳ್ತೀರಾ ಆದ್ರೆ ಆ ಕೆಲಸ ಆದ್ರೆ ತಾನೇ ನಿಮ್ ಸಮಸ್ಯೆಯಿಂದ ಮುಕ್ತಿ ಸಿಗೋದು ಹಾಗಾದ್ರೆ ನೀವು ಈ ಕೆಲಸವನ್ನ ಮಾಡ್ಲೇಬೇಕು ಈ ಕೆಲಸ ಮಾಡಿದ್ರೆ ಕೇವಲ ಹಣದ ಸಮಸ್ಯೆಯೊಂದೇ ನಿಮ್ಮಿಂದ ಶಾಶ್ವತವಾಗಿ ದೂರ ಆಗೋದಲ್ಲ ಬದಲಾಗಿ ನೀವು ಯಾವ್ದಾದ್ರು ಉದ್ಯೋಗವನ್ನ ಹುಡುಕ್ತಾ ಇದ್ರೆ ಹೊಸ ವ್ಯಾಪಾರವನ್ನ ಆರಂಭ ಮಾಡಬೇಕು ಅಂತಿದ್ರೆ ಹಾಗೂ ಯಾವ್ದಾದ್ರು ಹಣಕಾಸಿನ ವ್ಯವಹಾರಕ್ಕೆ ಮುಂದಾಗ್ತಾ ಇದ್ರೆ ಅದರಲ್ಲೆಲ್ಲ ಯಶಸ್ಸು ಸಿಗೋದು ಗ್ಯಾರಂಟಿ ಹಾಗಾದ್ರೆ ಅದಕ್ಕೆಲ್ಲ ಏನ್ ಮಾಡಬೇಕು ಅಂತೀರಾ ನೀವು ಮಾಡಬೇಕಾಗಿರೋದು ಇಷ್ಟೇ ನೀವು ಮನೆಯಿಂದ ಹೊರಡುವಾಗ ಅರಿಶಿನದ ಇಟ್ಕೊಂಡಿರಿ ಆ ಅರಿಶಿನ ಕೊಂಬಿನ ಬಣ್ಣ ಹಚ್ಚ ಆಗಿರಬೇಕು ಅರಿಶಿಣದ ಕೊಂಬು ಸಿಗದೆ ಇದ್ದಲ್ಲಿ ಹಾಳೆಯಲ್ಲಿ ಕೊಂಚ ಅರಿಶಿನದ ಪುಡಿಯನ್ನ ಇಟ್ಕೊಂಡು ಹೋದ್ರೂ ನೀವು ಅಂದ್ಕೊಂಡಿದ್ದಂತಹ ಕೆಲಸ ಅಂದೇ ಆಗುತ್ತೆ ಅರಿಶಿನ ಗುರುಗ್ರಹಕ್ಕೆ ಸಂಬಂಧಪಟ್ಟಿದ್ದು ಆದ್ರಿಂದ ಇದನ್ನ ಮರಿದೇ ಇಟ್ಕೊಳ್ಳಿ ಹಾಗೇನೆ ವಿಷ್ಣು ಅರಿಶಿನವನ್ನ ಅತಿಯಾಗಿ ಇಷ್ಟಪಡ್ತಾನೆ ಆದ್ರಿಂದ ಅರಿಶಿನವನ್ನ ಇಟ್ಕೊಂಡು ಹೋದ್ರೆ ನಿಮ್ಮ ಅವರ ಬಲಿಷ್ಠಗೊಂಡು ನಿಮ್ಮ ಸುತ್ತಲೂ ಧನಾತ್ಮಕ ಶಕ್ತಿಯನ್ನ ಆವರಿಸ್ಕೊಂಡಿರೋ ಹಾಗೆ ಮಾಡುತ್ತೆ ಹೀಗಾಗಿದ್ದೇ ಆದಲ್ಲಿ ಸಹಜವಾಗಿ ನಿಮ್ಮ ಅದೃಷ್ಟದ ಬಾಗಿಲು ನಿಮಗಾಗಿ ಶಾಶ್ವತವಾಗಿ ತೆರೆದಂತೆನೆ ಇನ್ನು ನೀವು ಜೇಬಲ್ ಇಟ್ಕೊಂಡಿರುವಂತಹ ಅರಿಶಿನದ ಕೊಂಬನ್ನ ಆಗಾಗ ಸ್ಪರ್ಶ ಮಾಡ್ತಾನೆ ಇರಬೇಕು ಹೀಗೆ ಮಾಡೋದ್ರಿಂದ ನಿಮ್ಮ ಮಣಿಪುರ ಚಕ್ರ ಬಲಿಷ್ಠ ಆಗೋದ್ರ ಜೊತೆಗೆ ನಿಮ್ಮ ಅಕ್ಕಪಕ್ಕ ಯಾವುದೇ ರೀತಿಯ ಋಣಾತ್ಮಕ ಶಕ್ತಿಯೂ ಕೂಡ ಸುಳಿಯದಂತೆ ನೋಡಿಕೊಳ್ಳುತ್ತೆ ಹಿಂದಿನ ಕಾಲದಲ್ಲಿ ಹೊಟ್ಟೆಯ ಹೊಕ್ಕಳ ಅಕ್ಕಪಕ್ಕದಲ್ಲಿ ಕೊಂಚ ಅರಿಶಿಣವನ್ನು ಹಚ್ಚಿಕೊಳ್ಳುವಂಥ ಪದ್ಧತಿ ಇತ್ತು ನೀವು ಕೂಡ ಇದನ್ನು ಮಾಡಬಹುದು ಯಾವ ಕಾರಣಕ್ಕೂ ಅರಿಶಿನವನ್ನ ಹೊಕ್ಕಳಿಗೆ ಹಚ್ಕೊಳ್ಬೇಡಿ ಹೊಕ್ಕಳದಿಂದ ಎರಡು ಬೆರಳಿನಷ್ಟು ದೂರ ಮಣಿಪುರ ಚಕ್ರ ಇರುತ್ತೆ ಅಲ್ಲೇ ಅರಿಶಿಣದ ತಿಲಕವನ್ನು ಹಚ್ಕೊಳ್ಳಿ ಈ ರೀತಿ ಮಾಡೋದ್ರಿಂದ ಅರಿಶಿನ ಯಾವುದೇ ಸಮಸ್ಯೆ ಇದ್ರೂ ಕೂಡ ದೂರ ಮಾಡುತ್ತೆ ಕೆಲವರಿಗೆ ಎಲ್ಲೇ ಹೋದ್ರೂ ಶತ್ರುಗಳು ಬೇತಾಳದಂತೆ ಕಾಡ್ತಾ ಇರ್ತಾರೆ ಅವರ ನೆಮ್ಮದಿಯನ್ನೇ ಹಾಳು ಮಾಡ್ತಾ ಇರ್ತಾರೆ ಎಲ್ಲ ಸಿಕ್ಕರೂ ಅಲ್ಲೇ ಮಾನ ಮರ್ಯಾದೆ ಕೂಡ ಕಳೀತಾ ಇರ್ತಾರೆ ಇನ್ನು ಕಚೇರಿಗಳಲ್ಲಿರುವಂತಹ ಅಧಿಕಾರಿಗಳು ಕೂಡ ಶತ್ರು ಹಾಗೇನೆ ನೋಡ್ತಾ ಇರ್ತಾರೆ ಇದರಿಂದ ನಿಮ್ಮ ಪ್ರಮೋಷನ್ ಹಾಗೂ ಸಂಬಳದ ಮೇಲೂ ಕೂಡ ಪರಿಣಾಮ ಬೀರ್ತಾ ಇರುತ್ತೆ ಆದ್ರಿಂದ ನೀವು ಏನಪ್ಪಾ ಮಾಡಬೇಕು ಅಂತಂದ್ರೆ ಪ್ರತಿನಿತ್ಯ ಎದ್ದ ತಕ್ಷಣ ದೇವರಿಗೆ ದೀಪ ಹಚ್ಚಿ ಪ್ರಾರ್ಥನೆ ಮಾಡಿ ಹಾಲಿನಲ್ಲಿ ಹಾಕಿ ಕುಡಿಯುವಂತ ಕೇಸರಿಯನ್ನ ತಗೊಂಡು ಅದನ್ನ ತಿಲಕದ ರೂಪದಲ್ಲಿ ಹಚ್ಕೊಳ್ಳಿ ಯಾವುದಾದ್ರೂ ಮುಖ್ಯ ಕೆಲಸಕ್ಕೆ ಮನೆಯಿಂದ ಹೊರಡುವಾಗ ಇದನ್ನ ತಪ್ಪದೇ ಹಚ್ಕೊಳ್ಳಿ ಹೀಗೆ ಮಾಡೋದ್ರಿಂದ ಸಮಾಜದಲ್ಲಿ ಮಾನ ಸನ್ಮಾನ ಹಂತ ಹಂತವಾಗಿ ಸಿಗೋದಕ್ಕೆ ಆರಂಭವಾಗುತ್ತೆ ಹಾಗೇನೆ ಶತ್ರುಗಳಾಗಿದ್ದವರು ಅವರಾಗಿಯೇ ದೂರ ಹೋಗ್ಬಿಡ್ತಾರೆ ಈ ಕೇಸರಿಯ ತಿಲಕವನ್ನು ಹಚ್ಚಿಕೊಳ್ಳುವಾಗ ಒಂದು ವಿಷಯವನ್ನ ನೆನಪಲ್ಲಿಟ್ಕೊಳ್ಳಿ ಈ ತಿಲಕ ನಿಮ್ಮ ಕಣ್ಣಿನ ಎರಡು ಹುಬ್ಬುಗಳ ಮಧ್ಯದಲ್ಲಿ ಹಚ್ಕೊಳ್ಳಿ ಅಲ್ಲೇ ಮೂರನೇ ಕಣ್ಣು ಇರೋದ್ರಿಂದ ಅಲ್ಲೇ ನಿಮ್ಮ ಹೆಬ್ಬೆರಳಿನಿಂದ ಹಚ್ಚಿಕೊಳ್ಳುವುದು ಉತ್ತಮ ಬಲಗೈನ ಹೆಬ್ಬೆರಳಿನಲ್ಲಿ ಅಗ್ನಿತತ್ವ ಇರುತ್ತೆ ಕೆಲವರು ಬೇರೆ ಬೇರೆ ಬೆರಳಿನಿಂದ ಹಚ್ಕೊಳ್ತಾರೆ ಅದರಲ್ಲೂ ಬಲಗೈನ ಕಿರುಬೆರಳ ಪಕ್ಕದ ಬೆರಳಿನಿಂದ ಹಚ್ಚಿಕೊಳ್ಳುವ ಅಭ್ಯಾಸವನ್ನ ಮಾಡಿಕೊಂಡಿರ್ತಾರೆ ಆದರೆ ಹೆಬ್ಬೆರಳಿಂದ ಹಚ್ಕೊಳ್ಳೋದ್ರಿಂದ ನಿಮ್ಮ ಶಕ್ತಿ ವೃದ್ಧಿಯಾಗುತ್ತೆ ಇದೇ ಕಾರಣಕ್ಕೆ ಹಿಂದಿನ ಕಾಲದಲ್ಲೆಲ್ಲ ರಾಜರು ಮಹಾರಾಜರು ಯುದ್ಧ ಕೊರಟಾಗ ಮಹಾರಾಣಿಯರು ಹೆಬ್ಬೆರಳಿನಲ್ಲಿ ತಿಲಕವನ್ನ ಇಟ್ಟು ಯುದ್ಧ ಮಾಡೋದಕ್ಕೆ ಕಳಿಸ್ತಾ ಇದ್ರು ನಾವು ಹೇಳಿದಂತಹ ಈ ಉಪಾಯವನ್ನ ಮಾಡಿ ನೋಡಿ ಆಗ ನೋಡಿ ನಿಮ್ಮ ಸಮಸ್ಯೆಗಳು ಹೇಗೆ ದೂರ ಆಗ್ತಾ ಹೋಗುತ್ತೆ ಅಂತ